ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಒಂದು ಫೇಸ್ಬುಕ್ಕಲ್ಲಿ ಒಂದು ಹಾಡನ್ನು ಕೇಳಿದೆ. ಆ ಯಾವುದು ಹಾಡು ಅಂತಂದರೆ ವರದಕ್ಷಿಣೆ ಬಗ್ಗೆ. ಅದನ್ನು ನಮ್ಮೂರ ಯುವರಾಣಿ ಕಲ್ಯಾಣವಂತೆ ಅನ್ನೋ ಒಂದು ಸಾಂಗಿಗೆ ಒಂದು ಅದ್ಭುತವಾದ ಲಿರಿಕ್ಸ್ ಬರೆದಿದ್ದಾರೆ. ಅದು ನನಗೆ ಬಹಳ ಇಷ್ಟ ಆಯಿತು. ಯಾಕೆ ಇಷ್ಟ ಆಯಿತು ಅಂತಂದರೆ, ಈಗಿನ ಕಾಲದಲ್ಲಿ ಈಗಿನ ಕಾಲದಲ್ಲೆಲ್ಲ ಮೊದಲಿನ ಕಾಲದಲ್ಲಿಂದನೂ ಬಂದಿದೆ ಅದೇನೋ ಸುಡುಗಾಡು ಪದ್ಧತಿ, ವರದಕ್ಷಿಣೆ ಅನ್ನೋ ಒಂದು ಪದ್ಧತಿ. ವರದಕ್ಷಿಣೆ ತಪ್ಪು ಅಂತ ಗೊತ್ತಿದ್ದು ಗೊತ್ತಿದ್ದು ವರದಕ್ಷಿಣೆ ವರದಕ್ಷಿಣೆ ತಗೊತಾ ಇದ್ದಾರೆ. ಯಾರು ತಗೊತಾ ಇದ್ದಾರೆ? ಯಾರು ಅನ್ಎಜುಕೇಟೆಡ್ಸ್ ತಗೋತಾ ಇಲ್ಲ, ಎಲ್ಲರೂ ತಗೊಳ್ತಾ ಇರೋದು ಎಜುಕೇಟೆಡ್ಸ್ ಮಾತ್ರ. ಅದಕ್ಕೆ ಆ ವರದಕ್ಷಿಣೆ ತಗೊಳ್ಳೋದ್ರಿಂದ ಆ ತಂದೆಯ ರೋದನೆ, ಆಮೇಲೆ ಕಷ್ಟ ಏನು ಇದೆ ಅನ್ನೋದು ಈ ಹಾಡಿನಲ್ಲಿ ತುಂಬ ಅಚ್ಚುಕಟ್ಟಾಗಿ ಲಿರಿಕ್ಸನ್ನು ಬರೆದಿದ್ದಾರೆ. ನಾನು ಇವಾಗ ನಿಮ್ಮ ಮುಂದೆ ಹಾಡ್ತಾ ಇದ್ದೀನಿ, ಕೇಳಿ. ಕಣ್ಣೀರ ಹಣದಲ್ಲಿ ಕಲ್ಯಾಣವಂತೆ, ನೋವೇನು ಗೊತ್ತೇನು ಹೋ ಮಾನವ, ಹಣರಹಿತ ಆಗೋ ನೀ ಕಲ್ಯಾಣವ. ಅಂದ ಚಂದವೆಲ್ಲವೂ ದೋಸಿಸಿ, ಹೆಣ್ಣಿನಿಂದ ಕಣ್ಣೀರು ಜಾರಿಸಿ, ಮದುವೆಂಬ ನೆಪದಲ್ಲಿ ಬಂಗಾರವ ಕೇಳಿ ಪಡೆದಾಗಲೇ ಮದುವೆಯೇ. ತಂದೆಯೊಡನೆ ಭಿಕ್ಷೆಯನ್ನು ಬೇಡಿಸಿ, ಸೂಟು ಬೂಟು ಎಲ್ಲ ಖರೀದಿಸಿ, ಮದುವೆಂಬ ನೆಪದಲ್ಲಿ ಭೋಜನವ ನೀ ನೀಡಿ ಮೆರೆದಾಗಲೇ ಮದುವೆಯೇ. ಊರೆಲ್ಲ ಬಂದೂಟ ಮಾಡಿದೆ, ಬಡವನ ಕಣ್ಣೀರಿಂದು ಜಾರಿದೆ, ಮನೆಯಲ್ಲಿ ಬೆಳಕಿಂದು ಚೆಲ್ಲಿದೆ, ಮನಸ್ಸಲ್ಲಿ ಬೆಳಕಿಂದು ಹಾರಿದೆ. ಆಸೆ ನೂರಾರು ಕೇಳೋರು ಯಾರು ಹೇಳು ನಿಮಾನವ. ವರದಕ್ಷಿಣೆವೆಂಬ ವ್ಯಾಪಾರವು, ವರದಕ್ಷಿಣೆವೆಂಬ ವ್ಯಾಪಾರವು ಹೆಣ್ಣಿನ ಮನಸ್ಸಿಗೆ ಮುಳ್ಳಾದವು. ಕಣ್ಣೀರ ಹಣದಲ್ಲಿ ಕಲ್ಯಾಣವಂತೆ, ನೋವೇನು ಗೊತ್ತೇನೋ ಮಾನವ, ಹಣರಹಿತ ಆಗೋ ನೀ ಕಲ್ಯಾಣವ. ಉದ್ದಗಿಡ್ಡ ಕಾರಣವ ತೋರಿಸಿ, ಕಪ್ಪು ಬಿಳುಪು ವರ್ಣ ಭೇದ ಭೇದಿಸಿ, ಮರಣವನ್ನು ನೀ ಮರೆತು ಹಣವನ್ನು ನೀ ಕೇಳಿ ಪಡೆದಾಗಲೇ ಮದುವೆಯೇ. ಬಡವನಿಂದ ಸಾಲವ ಮಾಡಿಸಿ, ದುಡ್ಡಿಗಾಗಿ ಅವರನ್ನು ನೋಯಿಸಿ, ಹಣವನ್ನು ನೀ ಪಡೆದು ಆಡಂಬರ ನೀ ಮೆರೆದು ಆದಾಗಲೇ ಮದುವೆಯೇ. ದುಡ್ಡಿಗಾಗಿ ನಿನ್ನ ಧೋರಣೆ ಕಂಡಿಲ್ಲವೇ ಆ ಹೆಣ್ಣಿನ ರೋದನೆ, ನಿನಗ್ಯಾರು ಮಾಡಿಲ್ಲವೇ ನೆನಪಿಲ್ಲವೇ ಆ ನರಕದ ಯಾತನೆ. ವರದಕ್ಷಿಣೆ ತಪ್ಪು, ವರದಕ್ಷಿಣೆ ತಪ್ಪು, ಕೇಳು ನಿಮಾನವ. ವರದಕ್ಷಿಣೆವೆಂಬ ವ್ಯಾಪಾರವು, ವರದಕ್ಷಿಣೆವೆಂಬ ವ್ಯಾಪಾರವು ಹೆಣ್ಣಿನ ಕನಸಿಗೆ ಮುಳ್ಳಾದವು. ಕಣ್ಣೀರ ಹಣದಲ್ಲಿ ಕಲ್ಯಾಣವಂತೆ, ನೋವೇನು ಗೊತ್ತೇನು ಹೋ ಮಾನವ, ಹಣರಹಿತ ಹಾಗೂ ನೀ ಕಲ್ಯಾಣವ.